ಹಾಲು ಉತ್ಪಾದಕರ ಸಂಘ ರೈತರಿಗಾಗಿ ರೈತರೇ ಸೃಷ್ಟಿಸಿರುವಂತ ಪಕ್ಷರಹಿತವಾಗಿ ರಾಜಕೀಯೇತರವಾಗಿ ಸ್ಥಾಪಿತವಾದ ಸಂಸ್ಥೆಯಾಗಿದೆ. ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರು ರಾಜಕಾರಣವನ್ನು ಬದಿಗಿಟ್ಟು ಕೃಷಿಕರ ಅಭಿವೃದ್ಧಿಗಾಗಿ ಹೈನುಗಾರಿಕೆಯನ್ನು ಉತ್ತೇಜಿಸಲು ಶ್ರಮವಹಿಸಬೇಕು ಎಂದು ಹುದುಕುಳ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ಎಂ ರವಿ ಅಭಿಪ್ರಾಯಪಟ್ಟರು.
ತಾಲೂಕಿನ ಹುದುಕುಳ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಶಾಸಕರ ಮಾರ್ಗದರ್ಶನದಿಂದಾಗಿ 10 ಜನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಅದರಂತೆಯೇ ಇಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಕೆ ಪಿಳ್ಳಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಮುನೇಂದ್ರರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದರು.
ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಈ ಹಿಂದೆ ನಡೆದಂತಹ ನಿರ್ದೇಶಕರ ಚುನಾವಣೆಯಲ್ಲಿ ಒಟ್ಟು 10 ಜನ ನಿರ್ದೇಶಕರು ಆಯ್ಕೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಅದರಲ್ಲಿ ಈಗ ನಡೆದಂಥ ಇವತ್ತಿನ ದಿನ ನಡೆದಂಥ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಗ್ರಾಮದ ಕೆ ಪಿಳ್ಳಪ್ಪನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಉಪಾಧ್ಯಕ್ಷರಾಗಿ ಮುನೇಂದ್ರ ಅವರು ಆಯ್ಕೆಯಾಗಿದ್ದು, ಈ ಒಂದು ಆಯ್ಕೆಗೆ ಎಲ್ಲ ಸಹಕರಿಸಿದಂತಹ ನಮ್ಮ ಹಾಲು ಡೈರಿ ನಿರ್ದೇಶಕರಾದಂತಹ ನಾರಾಯಣಪ್ಪನವರು, ಮತ್ತೊಬ್ಬ ವೆಂಕಟಪ್ಪನವರು, ನಾರಾಯಣಮ್ಮನವರು, ಭಾಗ್ಯಮ್ಮ, ಮಂಜುಳಮ್ಮನವರು, ವಿಜಯಮ್ಮನವರು, ರತ್ನಮ್ಮನವರು ಹಾಗೂ ಇನ್ನೊಬ್ಬರು ನಾರಾಯಣಪ್ಪ ಅವರು ಹಾಗೂ ಮಾಜಿ ಉಪಾಧ್ಯಕ್ಷರಾದಂಥ ಶ್ರೀರಾಮ್ ಅವರು, ಹಾಗೆ ನಮ್ಮ ಗ್ರಾಮದ ಮುಖಂಡರಾದಂಥ ಪ್ರಕಾಶ್ ಅವರು, ಮಂಜುನಾಥ್ ಅವರು, ವೆಂಕಟರಾಮ್ ಅವರು, ಮತ್ತು ಬಾವರಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಪ್ರಕಾಶ್ ಅವರು, ಒಟ್ರಗುಂಟೆ ಗ್ರಾಮದ ಸದಸ್ಯರಾದಂಥ ನಯಾಜ್ ಪಾಷಾ ಅವರು ಹಾಗೂ ನಾರಾಯಣ ಸ್ವಾಮಿ ಅವರು, ಇನ್ನೂ ಹಲವು ಮುಖಂಡರು ಇಲ್ಲಿ ಇದಕ್ಕೆ ಸಹಕಾರ ನೀಡಿ ಇವತ್ತಿನ ಗೆಲುವಿಗೆ ಸಾಕ್ಷೀಭೂತರಾಗಿದ್ದಾರೆ. ಹಾಗೆಯೇ ಈ ಒಂದು ನಮ್ಮ ಪಾಕರಳ್ಳಿ ಗ್ರಾಮದ ಚಂದ್ರಣ್ಣ ನೇತೃತ್ವದಲ್ಲಿ, ಎಲ್ಲರ ನೇತೃತ್ವದಲ್ಲಿ ಇವತ್ತಿನ ದಿನ ಸುಗಮವಾಗಿ ಈ ಒಂದು ಚುನಾವಣೆ ನಡೆದು ಅವಿರೋಧವಾಗಿ ಆಯ್ಕೆಯಾಗಿದೆ. ಇದಕ್ಕೆ ನಮ್ಮ ಜನಪ್ರಿಯ ಶಾಸಕರ ಒಂದು ಸಹಕಾರ ಮತ್ತು ಸಮ್ಮತದ ಒಂದು ನೇತೃತ್ವದಲ್ಲಿ ಇದು ನಡೆದಿದೆ ಅಂತ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಈ ಒಂದು ಸಹಕಾರ ಸಂಘವನ್ನು ಒಂದು ಉತ್ತಮ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗಬೇಕು. ಎಲ್ಲ ಗ್ರಾಹಕರಿಗೆ ಮತ್ತು ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೆ ಉತ್ತಮ ರೀತಿಯಲ್ಲಿ ಒಳ್ಳೆಯ ಹಸುಗಳನ್ನು ಮತ್ತು ಅವ್ರಿಗೆ ಬೇಕಾದಂತಹ ಯಾವುದೇ ಮೂಲಭೂತ ಸೌಲಭ್ಯವನ್ನು ಒದಗಿಸಬೇಕು. ಮುಂದಿನ ದಿನಗಳಲ್ಲಿ ಈಗಾಗಲೇ ಏನು ಒಂದು 1500ರಿಂದ 1000 ಲೀಟ್ರ್ ಆಗ್ತಾರಂಥ ಹಾಲು ಉತ್ಪಾದನೆಯನ್ನು ಇನ್ನೂ ಹೆಚ್ಚಿಗೆ ಮಾಡಿ ಈ ಒಂದು ಕಮಿಟಿ, ಹೊಸ ಕಮಿಟಿ ಬಂದಿರೋ ಈ ಕಮಿಟಿ ಮುಖಾಂತರ ಅವರನ್ನು ಈ ಸಂದರ್ಭದಲ್ಲಿ ಕೇಳ್ಕೊತ ಮುಂದಿನ ದಿನಗಳಲ್ಲಿ ಇದನ್ನು ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಬಂದಂಥ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ, ಪತ್ರಿಕಾ ಮಾಧ್ಯಮದವರಿಗೂ.